ದೋಸೆ ಮಾಡಿದಾಗ, ಚಪಾತಿ ಮಾಡಿದಾಗ, ಪೂರಿ ಮಾಡಿದಾಗ ಅದ್ರ ಜೊತೆಗೆ ಏನು ಮಾಡೋದಪ್ಪ, ಅದೇ ನಾವು ಮಾಡುವಂತಹ ಬಾಜಿಗಳೇ ಕುರ್ಮಗಳನ್ನೇ ಮಾಡಿ ಮನೆಯವರಿಗೂ ಬೇಜಾರಾಗಿರುತ್ತೆ, ಮಾಡಿ ನಮಗೂ ಬೇಜಾರಾಗಿರುತ್ತೆ. ಇವತ್ತೊಂದು ಹೊಸದೊಂದು ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಹೆಚ್ಚು ಮಸಾಲೆ ಇಲ್ಲದೆ ರುಚಿಕರವಾಗಿ ದೋಸೆ ಜೊತೆ ಒಂದು ಕೂರ್ಮವನ್ನು ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇದು ಆ ಸ್ಟೈಲ್ ಈ ಸ್ಟೈಲ್ ಅಂತ ಹೇಳಲ್ಲ, ನಾನೇ ಮಾಡುವಂತಹ ನಮ್ಮನೇಲಿ ರೆಗ್ಯುಲರಲ್ಲಾಗಿ ಮಾಡುವಂತಹ ತರಕಾರಿ ಕೂರ್ಮ ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ಹಸಿ ಬಟಾಣಿ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ಆಲೂಗಡ್ಡೆ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನು ಇಲ್ಲಿ ತೊಗೊಳ್ಬಹುದು. ಹೆಚ್ಚಿರುವಂತಹ ತರಕಾರಿನೆಲ್ಲ ಕುಕ್ಕರ್ಗೆ ಹಾಕಿ ಒಂದು ಅರ್ಧ ಕಪ್ಪಿನಷ್ಟು ಬೇಯೋಕ್ಕೆ ಅವಶ್ಯಕತೆ ಇರುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಕಾಲು ಚಮಚ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ತೀನಿ. ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಒಗ್ಗರಣೆಲೇ ಬೇಯಿಸ್ಕೊಳ್ಬೋದು ಟೈಮ್ ಇದೆ ಅಂತ ಆದರೆ. ಬೆಳಗಿನ ಗಡಿಬಿಡಿಗೆ ಬೇಗ ಮಾಡೋದಾದರೆ ಈ ರೀತಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಳಿ. ಈಗ ಮಸಾಲೆಗೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ, 2 ತುಂಡಿನಷ್ಟು ಚಕ್ಕೆ ಹಾಕ್ತಾ ಇದ್ದೀನಿ, 2 ಲವಂಗವನ್ನು ಹಾಕ್ತಾ ಇದ್ದೇನೆ, ಮತ್ತು ಹೆಚ್ಚಿರುವಂತಹ ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಒಂದು ಗಮನಿಸಬೇಕು, ನಾನು ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿಲ್ಲ, ನೀವು ಬೇಕಾದರೆ ಬೆಳ್ಳುಳ್ಳಿಯನ್ನು ಹಾಕ್ಕೋಬೋದು. ನೆನೆಸಿದಂತಹ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಚಮಚದಷ್ಟು ಸೋಂಪು ಅಥವಾ ಬಡೆ ಸೊಪ್ಪು. ಇಲ್ಲಿ ಹಸಿ ಮೆಣಸಿನ ಬದಲಾಗಿ ನೀವು ಒಣ ಮೆಣಸು ಹಾಕಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇಷ್ಟೇ ಮಸಾಲೆ ಪದಾರ್ಥ ನಾನು ಇದಕ್ಕೆ ಹಾಕ್ತಾ ಇರೋದು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಲೆಯನ್ನು ಗಟ್ಟಿಯಾಗಿ ರುಬ್ಕೋಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತಾದರೆ ಹುರ್ಗಡ್ಲೆ ಸೇರಿಸ್ಬೋದು, ಬಟ್ ಹುರ್ಗಡ್ಲೆ ಹಾಕಿದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ. ಹಾಕದೆ ಬರೀ ಗೋಡಂಬಿ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ದಪ್ಪ ತಳದ ಬಾಣಲೆಗೆ ಒಂದು ಚಮಚದಷ್ಟು ತುಪ್ಪ ಹಾಕಿ ಅಥವಾ ಎಣ್ಣೆ ಹಾಕ್ಬೋದು. ಅರ್ಧ ಚಮಚ ಜೀರಿಗೆ ಮತ್ತು ಒಂದು ಪಲಾವ್ ಎಲೆಯನ್ನು ಹಾಕ್ಕೊಂಡು ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಮೊದಲಿಗೆ ಈರುಳ್ಳಿಯನ್ನು ಹುರಿತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಹುರಿದು ಆದಮೇಲೆ ಇದಕ್ಕೆ ಒಂದು ಹೆಚ್ಚಿರುವಂತಹ ಟೊಮೆಟೊವನ್ನು ಹಾಕಿ ಹುರಿತಾ ಇದ್ದೇನೆ. ಟೊಮೆಟೊ ಹೋಳುಗಳು ಮೆದುವಾದಮೇಲೆ ಇದಕ್ಕೊಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸ್ತಾ ಇದ್ದೇನೆ. ನಂತರ ನಾವು ಬೇಯಿಸಿದಂತಹ ತರಕಾರಿ ಎಲ್ಲ ಹದವಾಗಿ ಬೆಂದಿದೆ, ನೀರಿನ ಸಮೇತವಾಗಿ ಬೇಯಿಸಿದಂತಹ ನೀರಿನ ಸಮೇತವಾಗಿ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ನೀವು ಬೇರೆ ಬೇರೆ ತರಕಾರಿಗಳನ್ನು ಹಾಕ್ಕೋಬೋದು. ಬೇರೆ ಕಾಳೆಲ್ಲ ಸೀಸನ್ ಆಗಿದ್ದರೆ ತೊಗರಿ ಕಾಳು, ಅವರೆಕಾಳು ಅದೆಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಸಿ ಬಟಾಣಿ ಯೂಸ್ ಮಾಡಿದ್ದೇನೆ. ನಂತರ ರುಬ್ಬಿದಂತಹ ಮಸಾಲೆಯನ್ನು ಸೇರಿಸ್ಬಿಟ್ಟು ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಬಾಜಿ ಅಥವಾ ಕೂರ್ಮ ಅಥವಾ ಸಾಗು ನೀವೇನು ಹೇಳ್ತೀರಾ ಅದರ ಹದಕ್ಕೆ ಮಾಡ್ಕೊಳ್ಳಿ. ದೋಸೆ ಒಟ್ಟಿಗಾದರೆ ಸ್ವಲ್ಪ ತೆಳುವಾಗಬೇಕಾಗತ್ತೆ, ಚಪಾತಿ ಒಟ್ಟಿಗಾದರೆ ಸ್ವಲ್ಪ ಗಟ್ಟಿ ಬೇಕಾಗತ್ತೆ. ಹಾಗಾಗಿ ಚೆನ್ನಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಎರಡು ಕುದಿ ಕುದಿಸ್ಕೊಳ್ಳಿ. ಕಾಯಿ ಮತ್ತು ಗೋಡಂಬಿ ಹಾಕಿರೋದ್ರಿಂದ ಇದು ಕುದ್ದ ಮೇಲೆ ಗಟ್ಟಿ ಆಗತ್ತೆ. ಈ ಸ್ವಲ್ಪ ನೀರಾಗೇ ಇದೆ, ಚೆನ್ನಾಗಿ ಕುದ್ದ ಮೇಲೆ ಇದು ಗಟ್ಟಿಯಾಗತ್ತೆ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ರುಚಿ ರುಚಿಯಾಗಿರುವಂತಹ ತರಕಾರಿ ಕೂರ್ಮ ಅಥವಾ ಬಾಜಿ ತಯಾರಾಗುತ್ತೆ. ಇಲ್ಲಿ ಗರಂ ಮಸಾಲ ಪುಡಿ, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸೂರಿ ಮೇಥಿ ಯಾವುದನ್ನು ನಾನು ಹಾಕಿಲ್ಲ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು.
ದೋಸೆ, ಚಪಾತಿ, ಪೂರಿ ಮಾಡಿದಾಗ ಈ ರೆಸಿಪಿಯನ್ನು ಮಾಡಿ ಹೇಗಾಯ್ತಂತ ತಿಳಿಸಿ. ನಾನಿವತ್ತು ದೋಸೆ ಮಾಡಿದ್ದೆ. ದೋಸೆ ಜೊತೆ ಈ ಬಾಜಿಯನ್ನು ಬಡಿಸ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ.